ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. GK world Kannada YouTube ಚಾನಲ್ಗೆ ಸ್ವಾಗತ. ಟಿಇಟಿ 2020ರ ಪರೀಕ್ಷೆಗೆ ಅತ್ಯಂತ ಉಪಯುಕ್ತವಾಗುವಂತಹ ಕನ್ನಡ ಬೋಧನಾಶಾಸ್ತ್ರದ ಸೂಪರ್ 10 ಪ್ರಶ್ನೋತ್ತರಗಳು ನಿಮಗಾಗಿ. ಇದು ಭಾಗ 2. ಭಾಗ 1 ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದೆ. ಭಾಗ 1ರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಅದನ್ನು ಕೂಡ ನೋಡಬಹುದು. 11ನೇ ಪ್ರಶ್ನೆ, 3ನೇ ತರಗತಿಯ ವಿದ್ಯಾರ್ಥಿಯೊಬ್ಬ 4ನೇ ತರಗತಿಗೆ ಬಂದಾಗ ಆತನಲ್ಲಿ ನಿರೀಕ್ಷಿತ ಸಾಮರ್ಥ್ಯಗಳ ಕಲಿಕೆ ಆಗದೇ ಇದ್ದಲ್ಲಿ ಶಿಕ್ಷಕ ಮಾಡಬಹುದಾದ ಚಟುವಟಿಕೆ ಏನು ಅಂತ ಪ್ರಶ್ನೆ ಇದೆ. ಇಲ್ಲಿ ಪರಿಹಾರ ಬೋಧನೆ ಮಾಡುವುದು, ಕಂಠಪಾಠ ಮಾಡಿಸುವುದು, ಹಿಂದಿನ ತರಗತಿಗೆ ಕಳುಹಿಸುವುದು, ಮರುಬೋಧನೆ ಮಾಡುವುದು ಅಂತ 4 ಆಯ್ಕೆಗಳಿವೆ. ಆತ್ಮೀಯ ಸ್ನೇಹಿತರೆ, ಒಬ್ಬ ವಿದ್ಯಾರ್ಥಿಯ ಕಲಿಕಾ ಸಾಮರ್ಥ್ಯಗಳಲ್ಲಿ ಯಾವುದೇ ಮಟ್ಟದ ಬದಲಾವಣೆ ಆಗಲಿಲ್ಲ ಅಂತಂದಾಗ ಶಿಕ್ಷಕ ಅವರಿಗೆ ಪರಿಹಾರ ಬೋಧನೆಯನ್ನು ಮಾಡುವುದರ ಮೂಲಕ ಆ ವಿದ್ಯಾರ್ಥಿಗಳಲ್ಲಿ ಮತ್ತೆ ಕಲಿಕಾ ಸಾಮರ್ಥ್ಯಗಳನ್ನು ತುಂಬುವಂಥ ಪ್ರಯತ್ನವನ್ನು ಮಾಡಬೇಕು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಆಯ್ಕೆ 1, ಪರಿಹಾರ ಬೋಧನೆ ಮಾಡುವುದು. 12ನೆಯ ಪ್ರಶ್ನೆ, ಬೋಧನೆಯ ಪ್ರಥಮ ಹಂತ ಯಾವುದು ಅಂತ. ಇಲ್ಲಿ ಕಲಿಕಾ ಪೂರ್ವ ಹಂತ, ಕಲಿಕಾಂಶ ಹಂತ, ಅಭ್ಯಾಸ ಹಂತ, ಮೌಲ್ಯಮಾಪನ ಹಂತ, ಒಟ್ಟಾರೆ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಯ್ಕೆ 1, ಕಲಿಕಾ ಪೂರ್ವ ಹಂತ. ಬೋಧನೆಗೆ ಮುನ್ನ ಮಗುವನ್ನು ಕಲಿಕೆಯಲ್ಲಿ ಸಿದ್ಧತೆಗೊಳಿಸುವಂಥದ್ದು, ಕಲಿಕಾ ಪೂರ್ವಕ ಚಟುವಟಿಕೆಗಳನ್ನು ಮಾಡುವಂಥದ್ದು ಬೋಧನೆಯ ಪ್ರಥಮ ಹಂತ ಆಗಿದ್ದರಿಂದ ಕಲಿಕಾ ಪೂರ್ವ ಹಂತ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ನಂಬರ್ 13, ಓದು ಬರಹಗಳ ಸ್ವಯಂ ಕಲಿಕೆ, ಅಭ್ಯಾಸ ಹಾಗೂ ಮೌಲ್ಯಮಾಪನಕ್ಕೆ ಸೂಕ್ತವಾದ ಸಾಧನ ಯಾವುದು ಅಂತ ಕೇಳಿದ್ದಾರೆ. ಸಂಪನ್ಮೂಲ ಪುಸ್ತಕ, ಕಪ್ಪು ಹಲಗೆ, ಅಭ್ಯಾಸ ಪುಸ್ತಕ, ಧ್ವನಿ ಮುದ್ರಣ. ಇವುಗಳಲ್ಲಿ ಸಂಪನ್ಮೂಲ ಪುಸ್ತಕವನ್ನು ಶಿಕ್ಷಕ ಬಳಸ್ತಾನೆ, ಕಪ್ಪು ಹಲಗೆಯನ್ನು ಕೂಡ ಶಿಕ್ಷಕ ಬಳಸ್ತಾನೆ. ಧ್ವನಿ ಮುದ್ರಣದಿಂದ ಯಾವುದೇ ರೀತಿ ಓದು ಬರಹಗಳ ಸ್ವಯಂ ಕಲಿಕೆ ಆಗೋದಿಲ್ಲ. ಆದ್ದರಿಂದ ಇಲ್ಲಿ ಅಭ್ಯಾಸ ಪುಸ್ತಕ ಸರಿಯಾದ ಉತ್ತರ.
ಪ್ರಶ್ನೆ ನಂಬರ್ 14, 6ನೇ ತರಗತಿಯ 25 ವಿದ್ಯಾರ್ಥಿಗಳಲ್ಲಿ 10 ವಿದ್ಯಾರ್ಥಿಗಳು ಕಾಗುಣಿತ ದೋಷಗಳನ್ನು ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಭಾಷಾ ಶಿಕ್ಷಕ ಬಳಸಬೇಕಾದ ಸೂಕ್ತ ಕ್ರಮ ಯಾವುದು ಅಂತ ಪ್ರಶ್ನೆ ಇದೆ. ಆಯ್ಕೆಗಳಲ್ಲಿ ಅವರ ಪೋಷಕರಿಗೆ ಮಾಹಿತಿ ನೀಡುವುದು, ಹೆಚ್ಚು ಮನೆಗೆಲಸ ನೀಡುವುದು, ಓದಿನ ಅಭ್ಯಾಸಗಳನ್ನು ನೀಡುವುದು, ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳುವುದು. ವಿದ್ಯಾರ್ಥಿಗಳು ಮಾಡುವಂತಹ ಕಾಗುಣಿತ ದೋಷಗಳನ್ನು ಶಿಕ್ಷಕ ಸೂಕ್ಷ್ಮವಾಗಿ ಗಮನಿಸಿ ಆ ಬಗ್ಗೆ ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳುವುದು ಇಲ್ಲಿ ಸರಿಯಾದ ಉತ್ತರ.
ಪ್ರಶ್ನೆ ನಂಬರ್ 15, ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸಲು ಅತ್ಯಂತ ಸೂಕ್ತವಾದ ಸಾಧನ ಎಂದರೆ ವಸ್ತುನಿಷ್ಠ ಪ್ರಶ್ನೆಗಳು, ಕಿರು ಉತ್ತರ ಪ್ರಶ್ನೆಗಳು, ಪ್ರಬಂಧ ಮಾದರಿ ಪ್ರಶ್ನೆಗಳು, ಹೊಂದಿಸಿ ಬರೆಯುವ ಪ್ರಶ್ನೆಗಳು. ಇಲ್ಲಿ ಉತ್ತರ ಪ್ರಬಂಧ ಮಾದರಿ ಪ್ರಶ್ನೆಗಳು. ಪ್ರಬಂಧ ಮಾದರಿ ಪ್ರಶ್ನೆಗಳು ದೀರ್ಘ ಉತ್ತರವನ್ನು ಬಯಸುವ ಪ್ರಶ್ನೆಗಳಾಗಿದ್ದರಿಂದ ಅಲ್ಲಿ ಮಗುವಿನ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ನಾವು ಅತ್ಯಂತ ಸುಲಭವಾಗಿ ಅಳೆಯಬಹುದು.
ಪ್ರಶ್ನೆ ನಂಬರ್ 16, ಮಾತು ಎಂದರೆ ಎಲ್ಲರಿಗೂ ಸುಲಭವಾಗಿ ಅರ್ಥವಾಗುವಂತೆ ಮಾತನಾಡುವುದು, ಜನರೊಂದಿಗೆ ಬೆರೆತು ವ್ಯವಹರಿಸುವುದು, ಪದ ಮತ್ತು ವಾಕ್ಯಗಳ ರೂಪದಲ್ಲಿ ಜನರಿಗೆ ಅರ್ಥ ಮಾಡಿಸುವುದು, ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಪ್ರಕಟಿಸುವುದು. ಇಲ್ಲಿ ಸರಿ ಉತ್ತರ ಆಯ್ಕೆ 4, ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಜನರಿಗೆ ಮುಟ್ಟಿಸುವಂತಹ ಸಾಧನವೇ ಮಾತು. ಪ್ರಶ್ನೆ 17, ಮಗುವಿನ ಭಾಷಾ ಕಲಿಕೆಯಲ್ಲಿ ಇದು ಮೂಲ ಕೌಶಲ. ಬರಹ, ಮಾತುಗಾರಿಕೆ, ಆಲಿಸುವಿಕೆ, ಓದುಗಾರಿಕೆ. LSRW ಅಂತ ನಾವು ಹೇಳ್ತೀವಿ. Listening, speaking, writing and reading, LSRW. ಆದ್ದರಿಂದ ಇಲ್ಲಿ ಮಗುವಿನ ಭಾಷೆಯ ಮೂಲ ಕೌಶಲ ಯಾವುದು ಅಂತಂದರೆ ಲಿಸನಿಂಗ್, ಆಲಿಸುವಿಕೆ. ಸರಿಯಾದ ಉತ್ತರ ಸಿ, ಆಲಿಸುವಿಕೆ. ಪ್ರಶ್ನೆ ನಂಬರ್ 18, ಭಾಷೆಯ ಕಲಿಕೆಯಲ್ಲಿ ವಾಕ್ಯ ಪದ್ಧತಿ ಎಂದರೆ ವಾಕ್ಯಗಳ ಸರಣಿ ರೂಪವನ್ನು ಅರ್ಥ ಮಾಡಿಸುವುದು, ಸಂಭಾಷಣೆಯ ಮೂಲಕ ಸರಳವಾದ ವಾಕ್ಯಗಳನ್ನು ಬಳಸುವ ಪದ್ಧತಿ, ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದು ಕಲಿಸುವುದು, ಸರಳವಾದ ಪದಗಳನ್ನು ಜೋಡಿಸುತ್ತಾ ಓದುವ ಪದ್ಧತಿ. ಭಾಷೆಯಲ್ಲಿ ವಾಕ್ಯ ಪದ್ಧತಿ ಅಂತಂದರೆ ಅರ್ಥಪೂರ್ಣವಾಗಿರುವಂತಹ ವಾಕ್ಯಗಳನ್ನು ಮಕ್ಕಳಿಗೆ ಕಲಿಸುತ್ತಾ, ಪರಿಚಯಿಸುತ್ತಾ ಅವರಿಂದ ಓದನ್ನು ಕಲಿಸುವಂಥ ಪ್ರಕ್ರಿಯೆ ವಾಕ್ಯ ಪದ್ಧತಿ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಸಿ, ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದು ಕಲಿಸುವುದು. ಪ್ರಶ್ನೆ ನಂಬರ್ 19, ಎಷ್ಟೋ ಜನ ಆಪ್ತರು ಬಂದು ಈ ಕೆಲಸವನ್ನು ಖಂಡಿತವಾಗಿ ಮಾಡಬೇಡ ಎಂದು ಅವನಿಗೆ ಹೇಳಿದರು. ಆದರೆ ಅವನು ಯಾರೊಬ್ಬರ ಮಾತಿಗೂ ಕಿವಿಗೊಡದೆ ತನ್ನ ದಾರಿಯನ್ನೇ ಹಿಡಿದನು. ಇದರಿಂದಲೇ ಆತ ಎಲ್ಲವನ್ನೂ ಕಳೆದುಕೊಂಡನು. ಈ ವಾಕ್ಯ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಮಿಶ್ರವಾಕ್ಯ, ವಾಕ್ಯ ಪರಿವರ್ತನೆ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ. ಆತ್ಮೀಯ ಸ್ನೇಹಿತರೆ, ಈ ಒಂದು ವಾಕ್ಯದಲ್ಲಿ ಹಲವಾರು ವಾಕ್ಯಗಳಿರೋದ್ರಿಂದ ಇದು ಮಿಶ್ರ ವಾಕ್ಯ. ಆದ್ದರಿಂದ ಸರಿಯಾದ ಉತ್ತರ ಆಯ್ಕೆ 1, ಮಿಶ್ರವಾಕ್ಯ. ಪ್ರಶ್ನೆ ನಂಬರ್ 20, ಪದ್ಯ ಬೋಧನೆಯ ಮುಖ್ಯ ಗುರಿಗಳಲ್ಲಿ ಇದು ಸಹ ಒಂದು. ಅರ್ಥಗ್ರಹಿಕೆ ಮತ್ತು ಶಬ್ದ ಭಂಡಾರ ಹೆಚ್ಚಿಸುವುದು, ಅಧ್ಯಯನಶೀಲತೆ ಮತ್ತು ಕಲಾಭಿನಯ ಸಾಮರ್ಥ್ಯ ಬೆಳೆಸುವುದು, ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು, ಸಾಹಿತ್ಯಾಭಿರುಚಿ ಮತ್ತು ಸೃಜನಶೀಲತೆಯನ್ನು ಬೆಳೆಸುವುದು. ಇಲ್ಲಿ ಪದ್ಯ ಬೋಧನೆಯಿಂದ ನಮಗೆ ರಸಾಸ್ವಾದನೆ ಗುಣಗಳು ಬೆಳೆಯುವುದರೊಂದಿಗೆ ಕವಿಯ ಕಲ್ಪನೆಗಳನ್ನು, ಆತನ ಸೌಂದರ್ಯಾತ್ಮಕ ಚಿತ್ರಣಗಳನ್ನು ನಾವು ಕಲ್ಕೋಬೋದು. ಹೀಗಾಗಿ ಇಲ್ಲಿ ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಅನ್ನುವಂಥದ್ದು ಉತ್ತರ ಆಗುತ್ತೆ. ಆದ್ದರಿಂದ ಉತ್ತರ ಸಿ, ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು.